ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 26 ಮಾರ್ಚ್ 2025, ಬುಧವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಯುವ ಪೀಳಿಗೆ ಆಗಲಿ ಅಥವಾ ಬೇರೆ ಯಾರಾದರೂ ಆಗಲಿ, ಜೀವನದಲ್ಲಿ ಶತ್ರುಗಳ ವಿರುದ್ಧ ಸೇಡು ತೀರಿಸ್ಕೋಬೇಕಂದ್ರೆ ನಮ್ಮ ರತನ್ ಟಾಟಾ ಅವರ ಸೇಡಿನ ಕಥೆಯನ್ನು ತಿಳ್ಕೊಂಡು ಅವರ ವಿರುದ್ಧವಾಗಿ ಸೇಡು ತೀರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಆ ಸೇಡು ಏನಂತೀರಾ? ಅವತ್ತು ನಿಜವಾಗಿ ನಡೆದ ಸತ್ಯ ಘಟನೆ ಇದು, 1999ರಲ್ಲಿ. ಅದೇನಪ್ಪ ಅಂದರೆ, ಶತ್ರುಗಳು ಆಗಿರಲಿ ಇಲ್ಲವೇ ಮಿತ್ರರಾಗಿರಲಿ, ಸೇಡಿಗೆ ಸೇಡು ಹೇಗೆ ತೀರಿಸಿಕೊಳ್ಳಬೇಕು ಎನ್ನುವುದನ್ನು ನಾವು ರತನ್ ಟಾಟಾ ಅವರಿಂದ ಕಲಿಬೇಕು. ಹೇಗೆ ಅಂದರೆ, 1999ರಲ್ಲಿ ಟಾಟಾ ಮೋಟಾರ್ಸ್ನ ಆಗಿನ ಅಧ್ಯಕ್ಷರಾಗಿದ್ದ ರತನ್ ಟಾಟಾ ಅವರು ಟಾಟಾ ಮೋಟಾರ್ಸ್ನ ಪ್ರಯಾಣಿಕ ಕಾರು ವಿಭಾಗದ ಮಾರಾಟದ ಬಗ್ಗೆ ಚರ್ಚಿಸಲು ಫೋರ್ಡ್ ಮೋಟಾರ್ನ ಕಂಪನಿ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಬಿಲ್ ಫೋರ್ಡ್ ಅವರ ಭೇಟಿ ಮಾಡಲು ಡೆಟ್ರಾಯಿಟ್, ಅಂದರೆ US United ಸ್ಟೇಟ್ನ ಒಂದು ಭಾಗ ಅದು, ಅಲ್ಲಿ ಇವರು ಟೀಮಿನ ಜೊತೆಗೆ ಪ್ರಯಾಣ ಮಾಡಿ ಹೋಗ್ತಾರೆ. ಆಟೋಮೋಟಿವ್ ಉದ್ಯಮದಲ್ಲಿ ಟಾಟಾ ಮೋಟಾರ್ಸ್ ಯಶಸ್ವಿಯಾಗುವ ಸಾಮರ್ಥ್ಯದ ಬಗ್ಗೆ ಫೋರ್ಡ್ ಅಧಿಕಾರಿಗಳು ಅವಮಾನ ವ್ಯಕ್ತಪಡಿಸುವುದರ ಜೊತೆಗೆ ಅವರ ಸಭೆಯಲ್ಲಿ ಆಟೋಮೋಟಿವ್ ಉದ್ಯಮದಲ್ಲಿ ಟಾಟಾ ಮೋಟಾರ್ಸ್ನ ಪರಿಣಿತಿಯನ್ನು ನಿಜವಾಗಿ ಅವರು ಪ್ರಶ್ನಿಸ್ತಾರೆ. ಅದರ ಜೊತೆಗೆ ಟಾಟಾ ಮೋಟಾರ್ಸ್ ಪ್ರಯಾಣಿಕ ಕಾರು ವ್ಯವಹಾರವನ್ನು ಮೊದಲಿಗೆ ಪ್ರಾರಂಭಿಸಬಾರದಾಗಿತ್ತು, ನೀವು ಇದಕ್ಕೆ ಯೋಗ್ಯರಲ್ಲ ಎನ್ನುವ ವಿಷಯವನ್ನು ಅವರು ಪರೋಕ್ಷವಾಗಿ ಹೇಳುವುದರ ಮುಖಾಂತರ ಅವರಿಗೆ ಅವಮಾನಿಸುವುದಲ್ಲದೆ, ಫೋರ್ಡ್ ಏನು ಹೇಳ್ತಾರೆ ಅಂದರೆ, ಟಾಟಾ ಮೋಟರ್ನ ಪ್ರಯಾಣಿಕ ಕಾರು ವಿಭಾಗವನ್ನು ನಾವು ಖರೀದಿಸುವ ಸಾಧ್ಯತೆಯ ಬಗ್ಗೆ ಚರ್ಚಿಸಿ ಅವತ್ತಿನ ಸಭೆಯನ್ನು ಕೊನೆಗೊಳಿಸ್ತಾರೆ. ಇದನ್ನು ನಿಜವಾಗಿಯೂ ರತನ್ ಟಾಟಾ ಅವರು ಅವಮಾನವೆಂದು ಪರಿಗಣಿಸಿ ತುಂಬ ಬೇಜಾರಾಗ್ತಾರೆ. ಈ ಅನುಭವದಿಂದ ಅವಮಾನಿತರಾದ ರತನ್ ಟಾಟಾ ಅವರು ಕಾರ್ ವಿಭಾಗವನ್ನು ಏನಾದರೂ ಮಾಡಿ ಶತಾಯ ಗತಾಯ ಅನ್ನುವ ಹಾಗೆ ಏನಾದರೂ ಮಾಡಿ ಇದನ್ನು ಇಂಪ್ರೂವ್ ಮಾಡಲೇಬೇಕು ಅಂತೇಳಿ ತಮ್ಮ ಎಲ್ಲ ವಿಭಾಗದ ಸದಸ್ಯರನ್ನ ಕರೆಸಿ ಮಾತಾಡ್ತಾರೆ. ಅವರು ಸತತ 8 ವರ್ಷಗಳ ಕಾಲ, ಅಂದರೆ 2007ರವರೆಗೆ ಸತತ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ಬಂದು ಆ ಸಾಧನೆಯನ್ನು ಮಾಡ್ತಾರೆ. ಆಮೇಲೆ ಅಂದರೆ 9 ವರ್ಷಗಳ ನಂತರ, ಅಂದರೆ 2008ರಲ್ಲಿ ಟಾಟಾ ಮೋಟರು ಈ ಫೋರ್ಡ್ ಕಂಪನಿಯ ಏನು ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಅಂತ ಎರಡು ಕಾರುಗಳಿದ್ದಾವೆ, ಆ ಎಲ್ಲ ಉಪಕರಣಗಳನ್ನು ಮತ್ತು ಆ ಕಾರ್ ಲೈಸೆನ್ಸ್ನ ಇವರು ಖರೀದಿ ಮಾಡ್ತಾರೆ. ಎಷ್ಟು ಖರೀದಿ ಮಾಡ್ತಾರೆ ಅಂದರೆ ಅಮೆರಿಕದ 2.3 ಬಿಲಿಯನ್ ಡಾಲರ್ನಷ್ಟು. ಅಂದರೆ ನಮ್ಮ ಇಂಡಿಯಾದ ರೂಪಾಯಿಗೆ 1969 ಕೋಟಿ ರೂಪಾಯಿಗಳಿಗೆ ಸಂಪೂರ್ಣ ನಗದಿನಿಂದ ಇವರು ಪರ್ಚೇಸ್ ಮಾಡ್ತಾರೆ. ಇದು ಫೋರ್ಡ್ ವಿರುದ್ಧ ಅವಮಾನಕ್ಕಾಗಿದ್ದ ರತನ್ ಟಾಟಾ ಅವರು ಸೇಡು ತೀರಿಸಿಕೊಂಡ ಜನಪ್ರಿಯ ಕತೆ ಅಂತ ಎಲ್ಲ ಕಡೆ ಅವಾಗ 2008ರಲ್ಲಿ ಪ್ರಚಾರ ಆಗಿತ್ತು. ಇದು ಕೆಲವರಿಗೆ ಗೊತ್ತಿರಬಹುದು. ಸೇಡು ಎಂದರೆ ಹೀಗಿರಬೇಕು. ಶತ್ರು ತಾನಾಗಿ ನಮಗೆ ಬಂದು ಶರಣು ಆಗುವವರೆಗೆ ನಮ್ಮ ಗುರಿಯನ್ನು ಬಿಡಬಾರದು ಎನ್ನುವುದೇ ನಿಜವಾಗಿಯೂ ರತನ್ ಟಾಟಾ ಅವರ ಕಥೆಯಾಗಿತ್ತು ಎಂದರೆ ತಪ್ಪಾಗಲಾರದು. ಏನಂತೀರಾ? ನಿಮಗೆ ಯಾರಾದರೂ ಈ ರೀತಿ ಅವಮಾನ ಮಾಡಿದರೆ ಈ ರೀತಿ ಸೇಡು ತೀರಿಸ್ಕೊಳ್ಳಿ, ಅವ್ರ ಮನೆಗೆ ಹೋಗಿ ಜಗಳ ಮಾಡೋದಲ್ಲ. ಇದು ಇವತ್ತಿನ ನನ್ನ ಅನುಭವದ ಮಾತಾಗಿತ್ತು ಮತ್ತು ನಿಮಗೆ ನನ್ನ ಮುಖಾಂತರ ಒಂದು ಕಿವಿ ಮಾತಾಗಿತ್ತು. ನೀವು ಏನಾದರೂ ಸಾಧನೆ ಮಾಡಬೇಕಾದ್ರೆ ಈ ರೀತಿ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.